ಮುಂಡರಗಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಬೆಳಗಾವಿ ಐಜಿಪಿ ರಾಥೋಡ್ ಮತ್ತು ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಅವರಿಗೆ ಮುಂಡರಗಿ ತಾಲೂಕಿನ ದಲಿತ ಪರ ಸಂಘಟನೆ ಮತ್ತು ರೈತ ಸಂಘದಿಂದ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಸಸಿ ನೆಡುವ ಮೂಲಕ ಹಸಿರುಕರಣಗೊಳಿಸಿದರು. ಈ ಸಂದರ್ಭದಲ್ಲಿ ಮುಂಡರಗಿ ಪೊಲೀಸ್ ಠಾಣಾ ಸಿಪಿಐ ಮಂಜುನಾಥ್ ಕುಸಗಲ್ ಹಾಗೂ ಪಿಎಸ್ಐ ಯಳವತ್ತಿ ಮತ್ತು ಮುಂಡರಗಿ ಪೊಲೀಸ್ ಸಿಬ್ಬಂದಿ ಹಾಗೂ ತಾಲೂಕಿನ ವಿವಿಧ ಮುಖಂಡರುಗಳು ಉಪಸ್ಥಿತರಿದ್ದರು.
ಇಲ್ಲ ಸರ್, ತಂದೆ ಅದೊಂದು ನಾವು ಭಾಳ ದಿನಕ್ಕೆ ಅಲ್ಲ ಚೇರ್ ತಂದ್ಬಿಡ್ರಿ ಚೇರ್.
ಸ್ವಲ್ಪ ದಾರಿ ಬಿಡ್ರಿ ಚೂರು, ಅಲ್ಲಿ ಅಗಲ ಇರ್ಬೇಕು.
ಅಲ್ಲಿ ಡಿವೈಸ್ ಬಂದ್ಬಿಟ್ಟು ಸರ್ ಸರ್ ಸೈಡ್ ನಿಂತಾರೆ ಸರ್, ಸೈಡ್ ಸರ್. ಪೂಜಾರಿ ಸರ್ ನಿಂತಾರೆ.
ಪೂಜಾ ಸರ್, ಈ ಕಡೆ ನೋಡ್ರಿ.
ಕಡಿಮೆ ಐತಿ, ದಯವಿಟ್ಟು ಅದು ಒಂದಿಟ್ಟು ಅನುಕೂಲ ಮಾಡಿಕೊಡ್ಬೇಕು. ಹ್ಞೂ ರೀ ಸರ್. ಎರಡನೇದಾಗಿ ನಮ್ಮ ಎಸ್ ಪಿ ಸಾಹೇಬರು ಹೊಸದಾಗಿ ಬಂದಾರ. ಹಿಂದೆ ಅವರು ಮೀಟಿಂಗ್ ಕರಿತಿದ್ರು. ಮೂರು ತಿಂಗಳಿಗೊಮ್ಮೆ ಕನಿಷ್ಠ ದೌರ್ಜನ್ಯ ಸಮಿತಿದು ನಮ್ಮದು ಮೀಟಿಂಗ್ ಆಗ್ಬೇಕು ತಾಲೂಕ ಮತ್ತು ಇದ್ರೊಳಗೆ. ಮತ್ತೊಂದು ಬೇಡಿಕೆ ಏನಂದ್ರೆ ಸಾಹೇಬ್ರ, ಎಲ್ಲ ತಾಲೂಕಾ ಪೊಲೀಸ್ ಸ್ಟೇಷನ್ ಒಳಗೆ ಕಾನೂನು ಅರಿವು ಮೂಡುವಂಥ ಕಾರ್ಯಕ್ರಮ ನಡಿಬೇಕು. ಅದು ಮಾನ್ಯ ನ್ಯಾಯಾಧೀಶರನ್ನ ಕರೆಸಿ ಮಾಡ್ತಿದ್ರು ನಮ್ಮ ಸಾಹೇಬರು ಕೂಡ. ಆ ರೀ ಅದನ್ನು ಮುಂದುವರಿಸ್ಬೇಕು ಸಾಹೇಬ್ರ. ಕೆಲವು ಅಪರಾಧ ತಡೆಗಳನ್ನು ಇದು ತಡೆ ಆಗುತ್ತಾ ಅಂತ ಹೇಳಿ ಇಷ್ಟು ಮಾಡ್ರಿ. ಸಿಬ್ಬಂದಿ ಒಂದಿಟ್ಟು ಒದಗಿಸ್ಕೊಡಿ.
Thank you very much, thank you, thank you, thank you.
ಸಾಹೇಬ್ರೆ, ನಮಗೆ.
ಸರ್, ಬರ್ರಿ, ಆ ಕಡೆ ಬರ್ರಿ ಸರ್. ಸರ್, ಸ್ವಲ್ಪ ಮುಂದೆ ಬರ್ರಿ ಅಂತ ಸರ್. ಸ್ವಲ್ಪ ಈ ಕಡೆ ಮುಂದೆ ಬರ್ರಿ ಸರ್. ಬರ್ರಿ ಸರ್, ಸರ್, ಸರ್.